ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ. ನಿನ್ನೆನೇ ನಿಮಗೆ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ, ಉಪ್ಪಿನ ಜಾಡಿ ಎಲ್ಲನೂ ನೀಟಾಗಿ ತೊಳೆದು ನೀಟಾಗಿ ಡ್ರೈ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿ. ಸೊ ಇವತ್ತು ಆ ಪ್ಯಾಕೆಟ್ಗಳಲ್ಲಿರುವಂತಹ ಉಪ್ಪನ್ನೆಲ್ಲನೂ ಜಾಡಿಗೆ ಹಾಕೋಣ ಅಂತ ಹೇಳಿ ತೆಗೆದಿಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ ಕೆಲಸನೇ ಇದು.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂದರೆ ಅನ್ಕೋಬೇಡಿ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಉಪ್ಪು ಇದ್ರ ಅಂತ. ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಮುಖ ತೊಳ್ಕೊಂಡು ಅದಾದಮೇಲೆ ಕಿಚನ್ಗೆ ಬಂದು ಒಂದು ಸತಿ ನಾನು ಗ್ಯಾಸ್ ಸ್ಟವ್ಗೆ ನಮಸ್ಕಾರ ಹಾಕಿನೇ ನಾನು ಬೇರೆ ಕೆಲಸ ಮಾಡ್ತೀನಿ. ಸೊ ಗ್ಯಾಸ್ ಸ್ಟವ್ಗೆ ನಮಸ್ಕಾರ ಮಾಡಿಕೊಂಡು ಬಿಸಿನೀರನ್ನು ಇಟ್ಟು ಈಗ ಇಲ್ಲಿ ಉಪ್ಪಿಗೆ ಜಾಡಿ ಜಾಡಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ, ಓಕೆನಾ
ಚೆನ್ನಾಗಿ ಹೇಳಿದ್ರಿ.
ಗಾಯ್ಸ್? ಇಷ್ಟೆಲ್ಲ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಾ ಇದ್ದೀನಿ, ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೋಬೋದಲ್ವ ನೀವು? ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಹಾಗೇ ಒಂದು ಲೈಕನ್ನು ಮಾಡಿ ಹೋಗಿ ಅಂತಲೂ ಸಹ ಕೇಳ್ಕೊತೀನಿ. ಸೊ ಉಪ್ಪಿಗೆ ನಾವು ಯಾವತ್ತೇ ಆಗಲಿ, ಕಲ್ಲುಪ್ಪು ಆಗಲಿ ಪುಡಿ ಉಪ್ಪು ಆಗಲಿ, ಶುಕ್ರವಾರ ಬೆಳಗ್ಗೆ ಹಾಲು, ಸಕ್ ಸಕ್ಕರೆ ಮತ್ತು ಉಪ್ಪು ಇದನ್ನೇ ತೊಗೊಂಡ್ಬನ್ನಿ. ಅದಾದಮೇಲೆ ಬೇರೆ ಏನಾದರೂ ತೊಗೊಂಡು ಬನ್ನಿ, ಪರವಾಗಿಲ್ಲ. ಬಟ್ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಆದಷ್ಟು ಟ್ರೈ ಮಾಡಿ ಉಪ್ಪು ಪ್ಯಾಕೆಟು ಅಥವಾ ಹಾಲಿನ ಪ್ಯಾಕೆಟು ತೊಗೊಂಡು ಬರೋಕ್ಕೆ. ಯಾಕೆ ಅಂತಂದರೆ ಹಾಲು ಮಹಾಲಕ್ಷ್ಮಿಯ ಸ್ವರೂಪ, ಉಪ್ಪುನೂ ಮಹಾಲಕ್ಷ್ಮಿಯ ಸ್ವರೂಪ. ಶುಕ್ರವಾರ ಆ ತಾಯಿನೇ ನಾವು ಕರ್ಕೊಂಬಂದು ಮನೆ ಒಳಗಡೆ ಕೂರಿಸ್ದಂಗೆ ಆಗತ್ತೆ. ಸೊ ಆಮೇಲೆ ಸ್ಯಾಲ್ರಿ ಎಲ್ಲ ಬರುತ್ತಲ್ಲ ಗಾಯ್ಸು, ಸ್ಯಾಲ್ರಿ ಅಥವಾ ಇನ್ವೆಸ್ಟ್ಮೆಂಟ್ ಏನಾದರೂ ಯಾವುದೇ ಒಂದು ದುಡ್ಡು ನಮಗೆ ಲಾಭ ಬಂದಿದೆ ಅಂದಾಗ ಆ ಲಾಭದಲ್ಲಿ ಮೊದಲನೆಯ ದುಡ್ಡನ್ನು ತಗೊಂಡು ಹೋಗಿ ಉಪ್ಪು ಪ್ಯಾಕೆಟು ಆ್ಯಂಡ್ ಸಕ್ಕರೆ ಅಥವಾ ಹಾಲು ಇವುಗಳನ್ನು ತೊಗೊಂಬರೋದ್ರಿಂದ ನಮ್ಮ ಮನೆಯಲ್ಲಿ ಮನಿ ಇಂಪ್ರೂವ್ ಆಗುತ್ತೆ. ಸೊ ಲಕ್ಷ್ಮಿ ನಮ್ಮ ಮನೇನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳಿ ಹೇಳಬಹುದು. ಇನ್ನು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಇಲ್ಲಿ ಕರ್ಡ್ ರೈಸ್ ಮಾಡಿದ್ದೆ. ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ಮೊಸರನ್ನ ಮಾಡಿ. ಯಾಕೆ ಅಂದರೆ ಈಗ ವೆದರ್ ನೀವೇ ನೋಡ್ತಾ ಇದ್ದೀರಲ್ವಾ, ಯಾವಾಗ ಚೇಂಜ್ ಆಗುತ್ತೆ ಯಾವಾಗ ನಾರ್ಮಲ್ ಆಗಿರುತ್ತೆ ಅಂತ ಪ್ರಿಡಿಕ್ಟೇ ಮಾಡೋಕ್ಕಾಗ್ತಾ ಇಲ್ಲ. ನಿನ್ನೆ ಎಲ್ಲ ಬಿಸಿಲಿತ್ತು, ಮೊನ್ನೆ ಫುಲ್ ಮಳೆ. ಸೊ ಫೈನಲಿ ಇವತ್ತು ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳಿ, ಯಾಕಂದರೆ ಇವತ್ತು ಗುರುವಾರ, ಸೊ ನನಗೆ ಫಿಫ್ತ್ ಡೇ, ಸೊ that ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಸೊ ನಾಳೆ ಏಕಾದಶಿ ಇದೆ ಶುಕ್ರವಾರ. ಸೊ ಏಕಾದಶಿ ಪೂಜೆ ಮಾಡ್ಲಿಕ್ಕೆ ಸರಿ ಹೋಗುತ್ತೆ, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕು, ಅದೆಲ್ಲ ಇರುತ್ತಲ್ಲ ಕ್ಲೀನಿಂಗು. ಸೊ ಹಾಗಾಗಿ ಇವತ್ತು ಬೆಡ್ಶೀಟ್ಸ್ಗಳು ಆಮೇಲೆ ಕಂಬಳಿಗಳು ಎಲ್ಲನೂ ವಾಶ್ ಮಾಡಿ ಹಾಕಿದೆ. ಹಾಕಿದ ಹತ್ತು ನಿಮಿಷಕ್ಕೇ ಮತ್ತೆ ಮಳೆ ಬರೋಂಗಾಯಿತು. ತೆಗ್ದು ತಿರ್ಗಾ ತೊಗೊಂಬಂದು ಮನೆ ಮುಂದೆ ಹಾಕಿದ್ರೆ ಒಂದು ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ಫುಲ್ ಹೆವೀ ಬಿಸಿಲು ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳಿ ಅದನ್ನೆಲ್ಲ ತೊಗೊಂಡೋಗಿ ಇವತ್ತೆಲ್ಲ ಬರೀ ಹತ್ತು ಇಳಿದು ಹತ್ತು ಇಳಿದು ಇದೇ ಆಗೋಯ್ತು ನನಗೆ. ಎಕ್ಸ್ಪೆಷಲಿ ನನಗೆ ಈ ಹಬ್ಬಗಳ ಟೈಮ್ ಬಂತು ಅಂತಂದರೆ ಸ್ವಲ್ಪ ಕ್ಲೀನಿಂಗ್ ಜಾಸ್ತಿನೇ ಅಂತ ಹೇಳ್ಬೋದು. ಬಟ್ ನೋಡೋರಿಗೆ ಏನು ಕ್ಲೀನಿಂಗ್ ಮಾಡ್ತೀರಾ, ಏನು ಕೆಲಸ ಇರುತ್ತೆ ಅಂತ ಹೇಳಿ ಮಾತಾಡ್ತಾರೆ. ಸೊ ಇವೆಲ್ಲ ಕೆಲಸ ಯಾರು ದೇವ್ರು ಬಂದು ಮೇಲಿಂದ ಮಾಡೋಕ್ಕಾಗತ್ತಾ? ಮನೇಲಿರೋ ಹೆಣ್ಮಕ್ಳಲ್ವಾ ಮಾಡಬೇಕು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದು ಅದಾದಮೇಲೆ ಬೆಡ್ ಸ್ಪ್ರೆಡ್ಡು. ನಾನು ಯೂಶ್ವಲಿ ಹಬ್ಬ ಕ್ಲೀನಿಂಗು ಅಂತಲೂ ಹೇಳ್ಬೋದು. ಆ್ಯಂಡ್ ಆಲ್ಸೋ ಪೀರಿಯಡ್ಸ್ ಎಲ್ಲ ಆದಾಗ ಕಂಪ್ಲೀಟ್ಲಿ ಮನೇನ ನಾನು ಡೀಪ್ ಕ್ಲೀನ್ ಮಾಡ್ತೀನಿ. ಸೊ ಕಿಚನ್ ಆಗಿರಬಹುದು, ಆ್ಯಂಡ್ ಆಲ್ಸೋ ಬೆಡ್ ಆಗಿರ್ಬೋದು, ಸೋಫಾ ಕವರ್ಸ್ ಆಗಿರಬಹುದು, ನಾನು ಎಲ್ಲೆಲ್ಲಿ ಕೂತು ಓಡಾಡ್ತೀನಲ್ಲ, ಸೊ ಆ ಎಲ್ಲ ಪ್ಲೇಸನ್ನು ನಾನು ಡೀಪ್ ಕ್ಲೀನ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಎಲ್ಲ ಕ್ಲೀನಿಂಗ್ ಆದಮೇಲೆ ಗಂಜಲ ಅಥವಾ ಅರಿಶಿಣದ ನೀರು, ಗಂಜಲ ಅಂತೂ ಈಗ ಸಿಟಿಲೆಲ್ಲ ಸಿಗಲ್ಲ ಬಿಡಿ. ಸೊ ಬೆಟರ್ ನೀವು ಅರಿಶಿಣ ನೀರನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಅದಾದಮೇಲೆ ನಾರ್ ನಾರ್ಮಲಾಗಿ ಪೂಜೆಗಳನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಈಗ ಬೆಡ್ ಸ್ಪ್ರೆಡ್ ಎಲ್ಲ ಒಗ್ದಾಕಿದ್ನಲ್ವಾ, ಸೊ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಇದನ್ನ ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಸ್ವಲ್ಪ ಅರ್ಶಿಣ ನೀರೆಲ್ಲ ಹಾಕಿ ಅದಾದಮೇಲೆ ಮನೆಯೆಲ್ಲ ಕ್ಲೀನು ಅಂದರೆ ಲೈಕ್ ಕಸ ಗುಡಿಸಿ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳಿ ಈಗ ಬೆಡ್ ಸ್ಪ್ರೆಡನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಸೀರಿಯಸ್ಲಿ ಹೇಳ್ತೀನಿ ಗೈಸ್, ಯಾರೇ ನೀವು ಬೆಡ್ಡನ್ನು ತೊಗೋತೀರಾ, ಮಂಚ ತೊಗೋತೀರಾ ಅಂತಂದರೆ ಗೋಡೆ ಟಚ್ ಆಗೋ ಥರ ಬೆಡ್ಡನ್ನು ಹಾಕಬೇಡಿ. ಯಾಕೆ ಗೊತ್ತಾ, ಅದನ್ನು ಹಾಕಿದ್ರೆ ಗೋಡೆಗೆ ಟಚ್ ಆಗೋ ಥರ ಹಾಕಿದ್ರೆ ಬೆಡ್ಶೀಟ್ ಹಾಕೋದು ತುಂಬಾ ಕಷ್ಟ. ನಾನು ನಮ್ಮ ಯಜಮಾನ್ರಿಗೆ ಅದೇ ಹೇಳ್ತಾ ಇದ್ದೀನಿ, ಇನ್ನೊಂದು ಸತಿ ಏನಾದರೂ ನಾವು ಮನೆ ಕಟ್ತೀವೋ ಅಥವಾ ಅಪಾರ್ಟ್ಮೆಂಟ್ಗೆ ಹೋಗ್ತೀವೋ ಗೊತ್ತಿಲ್ಲ, ಹೋದಾಗ ನಮಗೆ ಮಂಚ ಆ ಕಡೆ ಗೋಡೆನೂ ಇರಬಾರ್ದು, ಈ ಕಡೆ ಗೋಡೆ ಇರಬಾರ್ದು, ಸೆಂಟ್ರಲ್ಲಿ ನಮಗೆ ಮಂಚ ಹಾಕೋ ಥರ ಮಾಡಿಕೊಡ್ರಿ ಪ್ಲೀಸ್ ಅಂತ. Because ಈ ಬೆಡ್ ಶೀಟ್ ಹಾಕೋಕ್ಕೆ ಎಷ್ಟೂ ಕಷ್ಟ ಆಗ್ತದೆ ಗೊತ್ತಾ ಗಾಯ್ಸ್. ಅಲ್ಲಿಗೆ ಹೋಗ್ಬೇಕು, ಹತ್ತಬೇಕು, ಎತ್ತಬೇಕು, ಹಬ್ಬ ದೇವರೇ ಒಂದ ಎರಡ. ಸೊ ಕ್ಲೀನಿಂಗ್ ಮಾಡ್ತಾ ಮಾಡ್ತಾನೆ ಲಿಟ್ರಲಿ ಹೇಳ್ತೀನಿ, ಕೈ ಕಾಲು ಎಲ್ಲ ನೋವು ಬಂದ್ಬಿಡ್ತಾ. ಅದ್ರಲ್ಲಿ ಬೇರೆ ಲಾಸ್ಟ್ ವೀಕ್ ಅಂದರೆ ಲೈಕ್ ಈ ಕಂಪ್ಲೀಟ್ ಫೈವ್ ಡೇಸ್ ನಾವೇನು ರೆಸ್ಟಲ್ಲಿ ಇರ್ತೀವಿ ಗೊತ್ತಾ. ಸೊ ದಿಢೀರಂತ ಈ ರೀತಿ ಎಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ಆವಾಗ ಆಬ್ವಿಯಸ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಕೈ ಕಾಲು ನೋವು, ಬಾಡಿ ಪೇಯ್ನ್ ಎಲ್ಲ ಬರುತ್ತೆ. ಬಟ್ ಒನ್ ಡೇ ಮಾತ್ರ, ಅದಾದಮೇಲೆ ಆ್ಯಸ್ ಯೂಶ್ವಲ್ ರೂಢಿ ಆಗಿಬಿಡುತ್ತಲ್ವಾ. ಸೊ ನಾವು ಹೆಣ್ಮಕ್ಳು ಎಕ್ಸ್ಪೆಷಲಿ ನಾವು ಎಷ್ಟು ಬಾಡಿಗೆ ರೆಸ್ಟ್ ಕೊಡ್ತೀವೋ ಅಷ್ಟು ನಾವು ಸೋಂಬೇರಿ ಆಗ್ತೀವಿ. ಸೊ ಆ್ಯಕ್ಟಿವ್ ಆಗಿರಬೇಕು, ಆದಷ್ಟು ಬಿ ಆ್ಯಕ್ಟಿವ್. ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ನಮ್ಮ ಹೆಲ್ತ್ ಅಷ್ಟು ಚೆನ್ನಾಗಿರುತ್ತೆ. ವಾಕಿಂಗ್ ಹೋಗಿ, ಜನಗಳ ಜೊತೆ ಮಾತಾಡಿ, ಆಮೇಲೆ ಆದಷ್ಟು ಈ ರೀತಿ ಕೆಲಸಗಳನ್ನು ನೀವೇ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ಕಟ್ಟು ಸತ್ಯ ಹೇಳ್ಬಿಡ್ತೀನಿ ನಾನು.
ಏನಪ್ಪ ಅಂತಂದರೆ, ಇಷ್ಟು ದಿನ ನೀವೆಲ್ಲ ತುಂಬ ಜನ ಕೇಳ್ತಾ ಇರ್ತೀರಲ್ವ, ಅಕ್ಕ ಕ್ಲೀನಿಂಗ್ ವೀಡಿಯೋ ಹಾಕಿ ಕ್ಲೀನಿಂಗ್ ವೀಡಿಯೋ ಹಾಕಿ ಅಂತ. ಬಟ್ ನಾನು ಎಲ್ಲೂ ಶೇರ್ ಮಾಡಿಲ್ಲ, because ಕೆಲವೊಬ್ರು ಕಣ್ಣು ಸರಿ ಇಲ್ಲ ಗೈಸು. ಈಗ ಭಗವಂತ ಏನೋ ಓಕೆ ಚೆನ್ನಾಗಿಟ್ಟಿದ್ದಾರೆ ಅಂತ ಅಂದಾಗ ನಾವೆಲ್ಲ ಶೇರ್ ಮಾಡಿದಾಗ ಅದು ಬಂದಿರೋದು ಸಹ ಹೋಗ್ಬಿಟ್ರೆ ಅಲ್ವಾ. ಸೊ ಅದಕ್ಕೇ ಈ ಒಂದು ವಿಡಿಯೋದಲ್ಲಿ ಇರೋ ಬರೋ ಸತ್ಯ ಎಲ್ಲ ಹೇಳ್ಬಿಡ್ತೀನಿ. ಸೊ ಯಾಕೆ ನಾನು ಕ್ಲೀನಿಂಗ್ ವೀಡಿಯೋ ಹಾಕ್ತಾ ಇಲ್ಲ ಅಂತ ಅಂದಾಗ, ನನಗೆ ಲಾಸ್ಟ್ ನಾನು ಹೇಳಿದ್ನಲ್ವಾ, ಲೈಕ್ ಸರ್ಜರಿ ಆದಾಗಿಂದನೂ ಸ್ವಲ್ಪ ಕೆಲಸಗಳೆಲ್ಲ ಕಷ್ಟ ಆಗ್ತಾಯಿದೆ, ತುಂಬಾ ಒಂದು ರೀತಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಒಬ್ರನ್ನ ಕರೆಸಿದ್ದೆ ಗೊತ್ತಾ ಪಾತ್ರೆ ಎಲ್ಲ ತೊಳೆಯೋಕ್ಕೆ. ಸೊ ಆ ಆಂಟಿ ನಾನು ಕೇಳಿದೆ ಈ ಥರ ನನಗೆ ಡೈಲಿ ಬಂದು ಕಸ ಗುಡಿಸಿ ಮನೆ ಒರೆಸ್ಬೇಕು ಅಂದರೆ like one or two days ನೀವು ಮಿಸ್ ಆದರೂ ಓಕೆ, ಅಂದರೆ ಕಸ ಗುಡಿಸೋದು ಗುಡಿಸ್ಲೇಬೇಕು, ಮನೆ ಒರೆಸೋದು ಮಾತ್ರ ಒಂದು two to three days gap ಕೊಡಬೇಕಂದ್ರೆ ಒರೆಸ್ಕೊಡಿ, ಬಟ್ ನನಗೆ ಕ್ಲೀನ್ ಇರಬೇಕು ಮನೆ ಅಂತ. ಅದಾದಮೇಲೆ ಪಾತ್ರೆನೂ ಅಷ್ಟೇನೆ, ಸಾಯಂಕಾಲ ಅಥವಾ ಬೆಳಗ್ಗೆ ನೀವು ಯಾವಾಗಲಾದರೂ ಬಂದು ನಂಗೆ ತೊಳ್ಕೊಟ್ಬಿಟ್ಟು ಹೋಗಿ ಅಂತ. ಅದಕ್ಕೆ ಅವರು ಸರಿ ಮೇಡಮ್ ಆಯಿತು ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಕಡೆ ಈ ಥರ ಕೆಲಸದವರೇ ಸಿಗಲ್ಲ ಗೈಸ್. ಸೊ ನಾನು ಎಲ್ಲೂ ಹೇಳಿಲ್ಲ, ಹೇಳೋದು ಮತ್ತು ಅದಕ್ಕೂ ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಶೇರ್ ಮಾಡಿರಲಿಲ್ಲ, ಬಟ್ ಇವತ್ತು ಹೇಳಲೇಬೇಕು, ಕ್ಲೀನಿಂಗ್ ವೀಡಿಯೋ ಮಾಡ್ತಾ ಇದ್ದೀನಲ್ವಾ. ಸೊ ನಾವು ಎಷ್ಟು ರೆಸ್ಟ್ ಕೊಡ್ತೀವಿ ಬಾಡಿಗೆ ಅಷ್ಟು ಸೋಂಬೇರಿ ಆಗ್ಬಿಟ್ಟಿದ್ದೀನಿ ನಾನು. ಆ ಅಕ್ಕ ಬಂದೆಲ್ಲ ಕ್ಲೀನ್ ಮಾಡಿಕೊಡೋದ್ರಿಂದ ನನಗೆ ಅಷ್ಟು ಕೆಲಸ ಅನ್ನಿಸ್ತಾ ಇಲ್ಲ. ಸೊ ಈ ಥರ ನಾರ್ಮಲಾಗಿ ಕ್ಲೀನಿಂಗ್ ಇರುತ್ತಲ್ಲ, ಧೂಳು ಉದುರಿಸ್ಕೊಳ್ಳೋದು, ಆಮೇಲೆ ಅಡುಗೆ ಮಾಡೋದು, ಈ ಥರ ತ ಸಣ್ಣ ಪುಟ್ಟ ಕೆಲಸ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದ ಬರ್ತಾ ಇದ್ದಾರೆ, ನಾನು ಶೇರ್ ಮಾಡಿಲ್ಲ, ಅದಕ್ಕೇ ನಾನು ಕ್ಲೀನಿಂಗ್ ವೀಡಿಯೋನೂ ಹಾಕ್ತಾ ಇಲ್ಲ. ಸೊ ಎಷ್ಟು ಚಾರ್ಜ್ ಮಾಡ್ತೀನಿ ಏನು ಅದನ್ನೆಲ್ಲ ಶೇರ್ ಮಾಡಲ್ಲ. ಮತ್ತು ಅದಕ್ಕೂ ಕಣ್ಣುಗಳಿರ್ತಾವಲ್ಲ ಕೆಟ್ಟವರು, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ತುಂಬ ಜನ ಹೇಳ್ತಾ ಇರ್ತೀರಲ್ಲ, ಅಕ್ಕ ಹೇಗಕ್ಕ ಒಂದೇ ದಿನಕ್ಕೆ ಮೂರು ಮೂರು ವೀಡಿಯೋ ಎರಡೆರಡು ವೀಡಿಯೋ ಹಾಕ್ತೀರಾ ಅಂತ. ಅದಕ್ಕೆ ಕಾರಣನೇ ಇದು. ಪಾಪ ಆ ಆಂಟಿ ಬಂದೆಲ್ಲ ಮಾಡಿಕೊಟ್ಬಿಟ್ಟು ಹೋಗೋದಕ್ಕೆ ನಂಗೆ ಸ್ವಲ್ಪ ಫ್ರೀ ಇದೆ. ಸೊ ಹಾಗಾಗಿ ನಾನು ವೀಡಿಯೋಸು ಇದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ನೀವು ಕೇಳ್ಬೋದು, ಏಂತಕ್ಕಕ್ಕ ಇವೆಲ್ಲ ಬೇಕಿತ್ತಾ, ನೀವೇ ಮಾಡ್ಕೋಬೋದಿತ್ತಲ್ಲ ಅಂತ. ಆ್ಯಕ್ಚುಲಿ ನನಗೆ ಸರ್ಜರಿ ಆದಾಗಿಂದ ಸ್ವಲ್ಪ ತುಂಬ ಅನ್ನಿಸ್ತಾ ಇದೆ, ಲೈಕ್ ಒಂದು ರೀತಿ ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಗೈಸ್, ತುಂಬ ಬಾಡಿ ಪೇಯ್ನ್ ಬರ್ತಾಯಿದೆ. ಅದಲ್ದೇ ನಾವು ಲಾಸ್ಟ್ ಟೈಮು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟ್ರು ಸರ್ಜನ್ ಏನಿದಾರಲ್ಲ ಅವರು ಸಹ ಹೇಳಿದರು, ಸ್ವಲ್ಪ ರೆಸ್ಟಲ್ಲಿರಿ ಮೇಡಮ್ ನೀವು, ಅದಕ್ಕೇ ನಿಮ್ಗೆ ಹಿಂಗೆ ಆಗ್ತಾಯಿದೆ ಅಂತ. ಯಾಕಂದರೆ ಸರ್ಜರಿ ಆದ ತಕ್ಷಣವೇ ನಾನು ಒನ್ ಮಂತ್ ಒಂದು ಫಿಫ್ಟೀನ್ ಡೇಸ್ ಅಷ್ಟೇ ರೆಸ್ಟಲ್ಲಿ ಇದ್ದಿದ್ದು. ಸೊ ಫಿಫ್ಟೀನ್ ಡೇಸ್ ಆದಮೇಲೆ ನಾರ್ಮಲಾಗಿ ಕೆಲಸಗಳನ್ನು ಮಾಡೋಕ್ಕೆ ಇಳಿದ್ಬಿಟ್ಟೆ. ಅದಾದಮೇಲೆ ಡಾಕ್ಟ್ರು ಬೈತಾಯಿದ್ರು ನನಗೆ, ಇಲ್ಲ ನೀವು ಒಂದು ಟೂ ಮಂತ್ಸ್ ಆದರೂ ರೆಸ್ಟ್ ತೊಗೊಂಡಿರ್ಬೇಕಾಗಿತ್ತು ಮೇಡಮ್, ಅದಕ್ಕೆ ನಿಮ್ಗೆ ಹಿಂಗೆ ಆಗ್ತಾ ಇರೋದು ಅಂತ. ಅದಕ್ಕೆ ಡಾಕ್ಟ್ರೇ ಹೇಳಿಬಿಟ್ರು, ಈ ಟೂ ಮಂತ್ಸು ನೀವು ರೆಸ್ಟಲ್ಲಿರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಮೇಡಮ್ ಅಂತ. ಅದಕ್ಕೇ ಸರಿ ಅಂತ ಹೇಳಿದಕ್ಕೆ ನಮ್ಮ ಯಜಮಾನ್ರು ಕೇಳಿಸ್ಕೊಂಡ್ರಲ್ವಾ, ಬೇಡಮ್ಮ ನೀನೇನು ಮಾಡಬೇಡ, ಬೇಸಿಕ್ ಅಲ್ವಾ ಈ ಕೆಲಸ, ಬಂದು ಮಾಡ್ಕೊಂಡು ಹೋಗಲಿ, ಆಂಟಿಗೆ ದುಡ್ಡು ಕೊಟ್ಬಿಡೋಣ ಅಂತ ಹೇಳಿ ಒಂದು ಟೂ ಮಂತ್ಸಿಂದ ಬರ್ತಾ ಇದ್ದಾರೆ ಗೈಸ್. ಅದಕ್ಕೆ ನಾನು ಕ್ಲೀನಿಂಗ್ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನೋಡಿ, ಆಗಲೇ ಹೇಳದ್ನಲ್ವ, ಒಂದು ಸ್ವಲ್ಪ ಕೆಲಸ ಮಾಡೋಷ್ಟೊತ್ತಿಗೆ ಏನೋ ಒಂದು ಅಂತ. ಬೆಡ್ಶೀಟ್ ಎಲ್ಲ ಹಾಕಬೇಕಾದ್ರೆ ಅಲ್ಲಿ ಏನು ತಗುಲ್ತು ಗೊತ್ತಿಲ್ಲ, ಅಂದರೆ ಗೋಡೆವರೆಗೂ ಇದೆ ಅಲ್ಲ ನಮ್ಮದು ಬೆಡ್ಡು, ಅದರೊಳಗಡೆ ಹಿಂಗೆ ಸಕ್ಸ ಸಿಗಿಸ್ಬೇಕಾದ್ರೆ ಮಂಚದು ಎರ್ಜೇನಾಯಿತು ತಗಲ್ಬಿಡ್ತು ಕೈಗೆ. ತಗ್ಲಿದ ತಕ್ಷಣ ಒಂಥರ ಒಂದು ಮೂಳೆ ಒಂಥರ ಪೇನ್ ಬರುತ್ತಲ್ಲ, ಸೊ ಆ ಥರ ಪೇನ್ ಸ್ಟಾರ್ಟ್ ಆಗಿಬಿಡ್ತು. ಫಸ್ಟ್ ಬಂದು ನಮ್ಮ ಯಜಮಾನ್ರ ಹತ್ರ ಮೂವ್ ಹಾಕ್ಸ್ಕೊತಾ ಇದ್ದೀನಿ ರೀ, ನಂಗೆ ನೋಯ್ತಾ ಇದೆ ಅಂತ. ನಾನು ಹೇಳ್ದೆ ನಾನು ಹಾಕ್ತೀನಿ ಅಂತ, ನೀನು ಯಾಕೆ ಮಾಡಿದೆ ಅಂತ. ಅಂದರೆ ನನಗೆ ಅನ್ನಿಸ್ತಾ ಇದೆ, ಛೇ ನಾನು ಇಷ್ಟೊಂದು ವೀಕ್ ಆಗಿಬಿಟ್ನಾ, no I am very strong ಅಂತ ಹೇಳಿ ಮಾಡೋಕ್ಕೆ ಹೋಗ್ತೀನಿ, ಈ ಈ ಥರ ಆಗುತ್ತೆ. ಆದರೆ ಡಾಕ್ಟ್ರ್ ಹೇಳಿರೋ ಮಾತುಗಳನ್ನು ನಾನು ಸೀರಿಯಸ್ಸಾಗಿ ತೊಗೋಬೇಕು, ಸ್ವಲ್ಪ ರೆಸ್ಟಲ್ಲಿರಬೇಕು ಅಂತ ಆಮೇಲೆ ಅನ್ನಿಸ್ತಾ ಇದೆ ಗೈಸ್ ಸೀರಿಯಸ್ಲಿ. ಇನ್ನು ಏನಾದರೂ ಒಂದು ಕೆಲಸ ಮಾಡಿದ ತಕ್ಷಣವೇ ಅಥವಾ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಟೀ ಕುಡಿಯೋದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅದನ್ನು ತಡಿಬೇಕು. ಸೊ ಈಗ ಆಲ್ಮೋಸ್ಟ್ ಒಂದು ನೈನ್ ತರ್ಟಿ ಆಗಿರ್ಬೋದೇನೋ, ಬೆ ಬಟ್ಟೆ ಎಲ್ಲ ಮೇಲುಗಡೆ ಹಾಕಿ. ಸೊ ನಾನೀಗ ಟೀ ಕುಡಿತಾ ಇದ್ದೀನಿ, ಯಾಕೆ ಗೊತ್ತಾ, ಆಂಟಿ ಬಂದಿದ್ದರು. ಸೊ ಆಂಟಿ ಪಾತ್ರೆ ತೊಳಿತಾ ಇದ್ದರು. ಸರಿ ನಾನು ಟೀ ಕುಡಿತೀನಿ ಆಂಟಿ, ಅಷ್ಟೊತ್ತು ನೀವು ಫಿನಿಷ್ ಮಾಡಿಬಿಡಿ ಅಂತ ಹೇಳಿ ನಾನು ಇಲ್ಲಿ ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ಸೊ ಅವರು ಒಂದು ಒಂಬತ್ತು ಗಂಟೆ, ಒಂಬತ್ತುವರೆ ಅಥವಾ ಒಂದು ಹತ್ತು ಗಂಟೆ, ಅವ್ರಿಗೆ ಯಾವಾಗ ಫ್ರೀ ಸಿಗುತ್ತೋ ಅವಾಗ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಅದು ಕೂಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಒಂದು ಕನ್ಸನು ಆಯಿತಾ. ಅವ್ರಿಗೂ ಮಗಳಿದ್ದಿದ್ರೆ ಮೇ ಬಿ ಮಾಡ್ತಾಯಿದ್ರೇನೋ. ಸ್ವಂತದವರೇ ನಮ್ಗೆ ಯಾರೂ ಆಗಲ್ಲ ಗೈಸ್, ಯಾರೋ ನಮ್ಗೆ ಅಯ್ಯೋ ಅಂತಾರೆ. ರಕ್ತ ಹಂಚ್ಕೊಂಡು ಹುಟ್ಟಿರ್ತೀವಿ, ಹೆಸ್ರಿಗಷ್ಟೇ, ನಮ್ಗೆ ಯಾವುದೇ ಕಷ್ಟ ಅಂತ ಬಂದರೂ ನಿಂತ್ಕೊಳ್ಳೋದಿಲ್ಲ. ದುಡ್ಡು ಮನುಷ್ಯನ ಹೆಂಗೆ ಬೇಕಾದರೂ ಚೇಂಜ್ ಮಾಡುತ್ತೆ ಅನ್ನೋದಕ್ಕೆ ಕೆಲವೊಬ್ಬರೇ ಸಾಕ್ಷಿ, ಅದು ಬಿಟ್ಬಿಡೋಣ. ಸೊ ಆಂಟಿ ಬಂದಿದ್ದರು, ಸರಿ ಆಂಟಿ ಅಲ್ಲಿ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ನಾನು ನಮ್ಮ ಯಜಮಾನ್ರು ಇಬ್ಬರು ಟೀ ಕುಡಿತಾ ಟಿ ವಿ ನೋಡ್ತಾ ಇದ್ವಿ. ಸೊ ಅವ್ರು ಬಂದಾಗ ನಾವು ಡಿಸ್ಟರ್ಬ್ ಮಾಡೋದಿಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಲಿ, ನಮ್ಮ ಪಾಡಿಗೆ ನಾವಿರೋಣ ಅಂತ ಹೇಳಿ ಈಗ ಟೀ ಕುಡಿತಾ ಇದ್ದೀನಿ ಬಿಸ್ಕೆಟ್ ಜೊತೆಗೆ. ನನ್ನ ಫೇಸ್ ನೋಡಿದ್ರೆ ನೀವು ಎಷ್ಟು ಟಯರ್ಡಾಗಿದೆ. ಜಸ್ಟ್ ಬಟ್ಟೆ ಒಣಗಾಕಿ ಸ್ವಲ್ಪ ಬೆಡ್ಶೀಟ್ಗಳು, ಸೋಫಾ ಕವರ್ಸ್ ಅದೆಲ್ಲ ಚೇಂಜ್ ಮಾಡಿದ್ದಕ್ಕೆ. ಸೊ ಇನ್ನೂ ಸ್ನಾನನೂ ಮಾಡ್ಕೊಂಡಿಲ್ಲ. ಸೊ ಆಂಟಿ ಬಂದಿದ್ದೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ನಾನು ಹೋಗಿ ಸ್ನಾನ ಮಾಡಿಕೊಂಡ್ರೆ ನೋಡೋಣ ಇವತ್ತು ಇನ್ ಕೇಸ್ ಏನಾದರೂ ಪೀರಿಯಡ್ಸು ಓಕೆ ನಿಂತಿದೆ ಅಂತ ಅಂದರೆ ದೇವ್ರ ಪಾತ್ರೆ ತೊಳ್ಕೊತೀನಿ, ಇಲ್ಲಾಂದರೆ ನಾಳೆ ಏಕಾದಶಿ ಇದೆಯಲ್ಲ, ಸೊ ನಾಳೆನೇ ನೀಟಾಗಿ ತೊಳ್ಕೊಂಡು ಏಕಾದಶಿ ಪೂಜೆನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ ಇವಾಗ ಥಂಡಿಗಾಲ ಬೇರೆ ಶುರುವಾಗಿದೆಯಾ, ಸ್ವಲ್ಪ ಹಲ್ಲು ನೋವು ಇವೆಲ್ಲ ಜಾಸ್ತಿ ಆಗ್ತದೆ ಗೈಸ್. ಇನ್ನು ನವಂಬರ್ ಡಿಸೆಂಬರ್ ಇದೆಲ್ಲ ಜನವರಿವರೆಗೂ ನಮಗೆ ಮಂಜು ಬೀಳ್ತಾ ಇರತ್ತಲ್ವ ಬೆಳಗ್ಗೆ. ಸೊ ಈ ಟೈಮಲ್ಲಿ ಹುಳ್ಕಲ್ ನೋವು ಅಥವಾ ಯಾವುದಾದ್ರೂ ಬಿದ್ದಿರ್ತೀವಿ ಗೊತ್ತಾ, ಹಳೇ ನೋವು, ಆ ಥರ ನೋವುಗಳು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಲ್ಲು ನೋವು ಇತ್ತು. ಸರಿ ಅಂತ ಹೇಳಿ ಹಂಗೆ ಕುತ್ಕೊಂಡು ಟೀ ಕುಡಿತಾ ಇದ್ದರೆ ನಮ್ಮ ಮನೆ ಮುಂದೆ ಒಂದು ಗಿಡ ಇದೆ ಅಂತ ನಾನು ಹೇಳ್ತೀನಲ್ಲ ಪ್ರತಿ ಸತಿ. ಇವತ್ತು ಫಾರ್ ಎಕ್ಸಾಂಪಲ್ ನಿಮಗೆ ಗಿಳಿ ಅಲ್ದೇ ಬೇರೆ ಒಂದು ಪಕ್ಷಿ ಇದೆ, ಇವು ಏನು ಫ ಪಕ್ಷಿ ಅಂತ ಹೇಳಿ ನೀವು ಕಮೆಂಟ್ ಮಾಡಿ, ಓಕೆನಾ. ಇದಕ್ಕೊಂದು ರೀತಿ ಮೈಯೆಲ್ಲ ಚೆಕ್ಸ್ ಚೆಕ್ಸ್ ಬ್ರೌನ್ ಕಲರ್ ಇದೆ, ಫುಲ್ ಬಾಡಿ ಎಲ್ಲ ಚೆಕ್ಸ್ ಚೆಕ್ಸ್ ಇದೆ. ಯಾವ ಬರ್ಡ್ ಇರಬಹುದು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ದರೆ. ನನಗಂತೂ ಗೊತ್ತಿಲ್ಲ, ಬಂದಿತ್ತು ನೋಡ್ತಾ ಇದ್ದೆ. ಸೊ ಇದನ್ನು ನೋಡ್ತಾ ನೋಡ್ತಾ ಹಾಗೇ ವ್ಲಾಗನ್ನು ಎಂಡ್ ಮಾಡಿದೆ. ಇನ್ನೇನು ಅಲ್ಲಿ ವೀಡಿಯೋಸ್ ಏನು ಶೂಟ್ ಮಾಡಲಿಲ್ಲ ನಾನು. ಸೊ ಒಂದು ಸ್ಮಾಲ್ ವೀಡಿಯೋ, ಹೋಪ್ ನೀವೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಸೊ ದಯವಿಟ್ಟು ಇದಕ್ಕೆ ಬ್ಯಾಡ್ ಕಮೆಂಟ್ಸ್ ಮಾಡೋಕ್ಕೆ ಹೋಗ್ಬಿಡಿ. ನೀವು ರಾಣಿನ ಇನ್ನೊಂದು, ನಮ್ಮ ನಮ್ಮ ಮನೆಗೆ ನಾನೇ ರಾಣಿ ಗುರು, ಯಾರಿಂದ ಅದನ್ನು ಅನ್ನಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ, ಓಕೆನಾ? Thank you so much for watching friends. Lots of love. Bye bye.